ಬಾರ್ನ್ಯಾಗ ಮಾಲ್ ಹೊಡಿಸಿ ನನ್ನ ಕೈಲಿ ಬಿಲ್ ಕೊಡಿಸಿ ಮೋರ್ಯಾಗ ಬಿಟ್ವಾಜೋ ಏ ಮಳಮಗನ ಮಗನ ತರತೆ ನಂತ ಕಂಟ್ಯಾಗ ನನ್ನ ಬಿಟ್ಟ ಮತ್ತೊಬ್ಬರ ಆಫರದಾಗ ಕುಡಿಯಕ ಕುಂತಿ ನಮಸ್ಕಾರ ಎಲ್ಲರೂ ಬಹಳ ಖುಷಿ ಅನ್ನಿಸ್ತದೆ ಈ ಕೂ ಕೇಳಿದ್ರೆ ಧನ್ಯವಾದಗಳು ಈಗ ಈ ಕೂ ಕೇಳುವ ಸಲುವಾಗಿ ನಿಜವಾಗ್ಲು ಹೇಳ್ತೀನಿ ರೀ ಇಪ್ಪತ್ತೈದು ದಿನ ಕೈದಿನ ಮಾಷಾಳ ಮಾಷಾಳ ಪ್ರೋಗ್ರಾಮ್ ಇಪ್ಪತ್ತೈದು ದಿವ್ಸದ ಹಿಂದೆ ಬಂದಿತ್ತು ನನಗೆ ಇಪ್ಪತ್ತು ದಿವಸದ ಹಿಂದಿನ್ಕೊಂಡು ಕಾಯ್ಲಿಕ್ಕೆ ಈ ಕೂಗ್ ಸಂಬಂಧ ಭಾಳ ತೃಪ್ತಿ ಐತಿ ರೀ ಸತ್ಯ ಸತ್ಯವಾಗಿ ನಿಮಗೆ ಮಾಷಾಳು ಊರಿಗೆ ಬಂದದಕ್ಕೆ ಎಲ್ಲರಿಗೂ ಒನ್ನೇದು ಏನು ಹೇಳ್ಬೇಕಂತಂದ್ರೆ ಸ್ಪೆಷಲ್ ವಿಷಯ ಇದು ಯಾಕಂದ್ರೆ ಬಹಳ ಸೀರಿಯಸ್ ವಿಷಯ ಇತ್ತು ಇದು ನಿಮ್ಗಟ್ಟಿ ಎಲ್ಲ ಇಡೀ ಕರ್ನಾಟಕಕ್ಕೆ ಸೀರಿಯಸ್ ವಿಷಯ ಇದು ಯಾವ ವಿಷಯ ನಾ ಅಂತಂದ್ರೆ ಹೌದಲ್ಲ ಹಿಂಗಾಗಿ ನಿಜವಾಗ್ಲು ಬಹಳ ಖುಷಿ ಅನ್ಸುತ್ತೆ ನಮ್ಗೆ ಈ ಮಾಶಾಳ ಊರಿಗೆ ಬಂದು ಗುಲ್ಬರ್ಗ ಗುಲ್ಬರ್ಗ ಡಿಸ್ಟಿಕ್ ಮಂದಿ ಭಾಳ ಹೃದಯದಿಂದ ಶ್ರೀಮಂತ ಶ್ರೀಮಂತಿರ್ತಾರ ಕೇಳಿಯನ್ನ ಕೇಳೋದ್ಯಾಕ ನಾನು ಅನುಭವಿಸಿನಿ ಆದ್ರೆ ಇಟ್ಟು ಇಟ್ಟು ಸಮೀಪ ಸಮೀಪದಿಂದ ಅನುಭವಿಸಿರ್ಲಿಲ್ಲ ಎಂಟು ದಿನ ಹೌದಲ್ಲ ಸ್ಪೆಷಲ್ ಆಗಿ ನಮ್ಮ ಮಾಷಳ ಮಂದಿನಿ ಹಂಗೆ ಇನ್ನೊಂದು ಒಂದ್ ಸಣ್ಣ ಡೈರೆಕ್ ಹುಡಿಕೆ ಮಾಸಳ ಮಂದಿ ಓಕೆ ಹಿಂಗ ಆದ್ರೆ ಯಾರು ಸೀರಿಯಸ್ ಆಗಿ ತಗೋಬಾರ್ದೇವು ವಿಷಯಗಳಿಗೆ ನಮ್ಮ ಕಾಮಿಡಿನ ಹೆಂಗೆ ಇರ್ತಾವ ಹೌದಲ್ಲ ನಮ್ಮ ಕಾಮಿಡಿನ ಹೆಂಗಿರ್ತಾವ ಸೀರಿಯಸ್ ತಗೋಬಾರ್ದು ಕಾಮಿಡಿ ಗಟ್ಟೆ ತಗೋಬೇಕು ಈಗ ಅಣ್ಣ ಸಾರಿ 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 ಈ ಕಡೆ ನೋಡಿಲ್ಲ ಸ್ವಲ್ಪ ಏ ನಾವು ಹೊಲಗೊಳ್ಳ ದಯವಿಟ್ಟು ಕ್ಷಮೀರ್ಲಿ ಕೂಗ ಯಾಕಡೆ ಜಾಸ್ತಿ ಬರ್ತದೆ ಆ ಕಡೆ ಸರ್ ಹೊಳಬೇಕಾಗ್ತದೆ ಹಂಗ ಮಾಸಾಳ್ ಹುಡುಗರು ಮಾಸ್ಯಾಳ ಹುಡುಗರು ಸ್ಪ್ಲೆಂಡರ್ ಬೈಕ್ ಬುಲೆಟ್ ಬೈಕ್ ಆರ್ ಎಕ್ಸ್ ಹಂಡ್ರೆಡ್ ಬೈಕ್ ತಗೊಂಡು ಆಜು ಬಾಜು ನೋಡ್ಕೊಂತ ಓಣೆ ಹೊಂಟಾರ ಅಂತಂದ್ರ ಹುಡುಗಿಯ ಲೈನ್ ಹಾಕಕತ್ತಾರ ಅಂತ ತಿಳ್ಕೊಬಿಟ್ರಿ ಅಣ್ಣಾರ ಆಜು ಬಾಜು ಹೊಂಟಾರ ಅಂತಂದ್ರೆ ಹುಡುಗಿಯ ಲೈನ್ ಹಾಕಿಲ್ಲ ಉಗುಳಾಗ ಜಾಗ ನೋಡ್ತಿರ್ತಾರ ಹೌದಲ್ಲ ಅದಕ್ಕೆ ನಾ ಹೇಳೋ ಉದ್ದೇಶ ಏನಂತಂದ್ರ ಅವೆಲ್ಲ ತಿನ್ನೋದು ಉದ್ದೇಶ ಸರಿ ಇರ್ಲೋ ಅವು ಅದ್ರ ಸಲುವಾಗಿ ಹೇಳಿಕಿನ ಸುಮ್ ಕಾಮಿಡಿ ಕಾಮಿಡಿಗೋಬೇಕು ಕಾಮಿಡಿಗೆ ಬಿಡ್ಬೇಕು ಆಯ್ನ್ ಏನೋ ಇನ್ನೊಂದು ಅತಿ ಹೆಚ್ಚು ಕಾಮಿಡಿ ಒಳಗ ತಗೊಂಡ್ ಬರ್ತೀನಿ ಆಯ್ನ ಭಾಳ ಮಾತಾಡಕ್ಕೆ ಬರಂಗಿಲ್ಲ ಯಾಕಂದ್ರೆ ಹಿಂದಿನ ಕಲಾವಿದರು ಅದಾರ ರಗಡ ಅವರು ಎಲ್ಲ ಕಲೆ ತೋರ್ಸ್ಲಿಕ್ಕೆ ಬಂದಾರೆ ಮತ್ತು ಇನ್ನೊಂದು ವಿಶೇಷವಾಗಿ ಹೇಳಬೇಕಂದ್ರೆ ಈಗ ನೋಡ್ರಿ ನಮ್ಮ ರಾಮುಸ್ವರು ಬಂದಾರ ಸ್ಪೆಷಲ್ ಆಗಿ ನಮ್ಮ ಬೆಸ್ಟ್ ಸಾರಥಿಯವರು ಪ್ರತಿಯೊಂದು ಸ್ಟೇಜ್ ಮ್ಯಾಗಾದ್ರೂ ನಮ್ಮ ಜೊತೆನೇ ಇರ್ತಾರೆ ಸುತ್ತಮುತ್ತ ಹಳ್ಳಿ ಒಳಗೆಲ್ಲ ಪ್ರೋಗ್ರಾಮ್ ಆಗ್ಯಾವ ಮತ್ತು ಸ್ಪೆಷಲ್ ಆಗಿ ಹೇಳ್ಬೇಕಂದ್ರೆ ಅವ್ರದ್ದು ನಮ್ಮ ಜುಗರ್ ಬಂದು ಭಾಳ ವಿಚಿತ್ರ ಇರ್ತೈತ್ರಿ ಸಲ ಬಸವಣ್ಣ ಮೊನ್ನೆ ಬಾಯಿ ಸುಟ್ಕೊಂಡಿದ್ದಿಲ್ಲ ಅದಕ್ಕೆ ಬಾಯಿ ಅದು ಯಾಕತ್ತ ಕೇಳಬೇಕು ಫೋನ್ಯಾಗ ಸ್ವಚ್ಛ ಆಗಲ್ಲ ನಾಳೆ ಮಾಸಾಳ ಗ್ರಂಥಾಗ ಎದ್ರಿಗೆ ಸಿಗುತ್ತಾನ ಅಲ್ಲೇ ಕೇಳ್ಬೇಕಂತ ಮಡಿದೆ ಯಾಕೆ ಅಣ್ಣ ಅದು ಬಿಟ್ಟೆ ಅಣ್ಣ ಮಂದಿ ಮುಂದೆ ಯಾಕೆ ನಮ್ಗೆ ಗಿಲ್ಲಾಸ ಹೇಳೋಣ ಹೇಳೋಣ ಅದು ರೀ ಅಣ್ಣ ಹೇಳು ಆಯ್ತು ರೀ ನನ್ನ ಹೆಂಡತಿ ತವರು ಮನೆಗೆ ಹೋಗ್ತೀನೋ ಅಂತಂದ್ಳು ಹಾಂ ರೀ ಹೋಗವ್ವ ಅಂತಂದ ನಾ ಹೋಗೇ ಬಿಡ್ತೀನಿ ನೋಡಿರಿ ಅಂತಂದ್ಲು ನೀನು ಹೋಗೇ ಬಿಡು ಅಲ್ಲಿ ಜರ್ಜೆಂಟಾಗಿ ತಂದೆ ಆಕೆ ಏನಾಗಲ್ರಿ ರೀ ಹೋಗ್ಯಾಳ ಹೋಗುದು ಗೊತ್ತಿಲ್ಲ ನನಗೆ ಅದು ಟ್ರೈನ್ ನ ಕೂತಾಳ ಎರಡನೇ ಬೋಗಿ ಒಳಗ ಆಮೇಲೆ ಅರ್ಜೆಂಟ್ ಹೋಗ್ ನನಗೆ ಗೊತ್ತಾಗುದನ್ರಿ ನಮ್ ದೋಸ್ತ ವೈನಿ ವೈನಿ ಎರಡನೇ ಮನಿಗೆ ಆ ಹೌಸ್ ನ ಹೋಗಿ ಈ ಸುಡು ಸುಡು ಇಂಜನ್ಗೆ ಹೋಗಿ ಪಪ್ಪಿ ಕೊಟ್ಟಬಿಟ್ಟಿನ್ರಿ ತುಂಬ ಅಷ್ಟ ಖುಷಿಯಾಗಿದ್ರೆ ಖುಷಿ ಅಣ್ಣ ಈಗ ಹೆಂಡತಿ ಮನೆ ಕಿರಿಕಿರಿ ನೋಡ್ರಿ ಹೆಂತಿ ಹೋದ್ಮಾಗ ಮಜಾ ಇರ್ತದೆ ನಿಮ್ಮತ್ ಅವ್ರಿಗೆಲ್ಲ ಪಾರ್ಟಿ ಮಾಡಬಹುದು ಮನೆಯಾಗ ಹೌದಲ್ಲ ಹೌದು ಹೆಂಗೆ ಹೋದ್ಮ್ಯಾಗ ಎಟ್ಟು ಬೆಕಟ್ಟ ಕೈಕಲ್ಲಿ ಬಿಚ್ಚಿ ತಿರ್ಗಾಡಬಹುದು ಊರಾಗ ಮೊನ್ನೆ ನ್ಯೂ ಇರಕ್ಕೆ ನಾವು ಪಾರ್ಟಿ ರೀ ಮನಿಗ್ರಿ ರೀ ಅಣ್ಣ ರಾಮೋಣ ಪಾರ್ಟಿ ಮಾಡೋಣ ಬಾ ಮನಿಗತ್ ಕರದ್ರಿ ಅಣ್ಣ ಹೆಂಗೆ ಎಣ್ಣೆ ವ್ಯವಸ್ಥೆ ಅಂದೇನಾ ಮನೆಗೆ ಎಲ್ಲ ಇಟ್ಟಿನಿ ಬಾ ನಿರ್ ಊರಿಗೆ ಹೋಗ್ಯಾರ ಅಂತ ಹೇಳಿದ್ರು ನಾವು ಹೋಗ್ತೀನಿ ರೀ ಒಂದು ಐದು ಮಿಂಟ ಕುಂದ್ರಪ್ಪ ಸ್ನ್ಯಾಕ್ಸ್ ರೆಡಿ ಮಾಡ್ತೀನಿ ಅಂದ್ರು ನಾ ಹೊರಗೆ ಕೂತೀನ್ ರೀ ಐದು ಮಿಂಟ ಒಳಗೆ ನನಗೆ ಹೊರಗೆ ಕೂತಿದ್ದು ನೆನಪಿ ಹಾರ್ಯಾರ ಒಟ್ಟು ಫುಲ್ ತಾವೇ ಪಡದಾರ ಹಿಂದ ಹೇ ರಾವಣ ಯದಕ್ಕೆ ಬಂದಿ ಇಲ್ಲ ನಾ ದೇವ್ರು ಅಣ್ಣ ಹ್ಯಾಪಿ ನಿವರ್ ಹ್ಯಾಪಿ ನಿವರ್ ಅಂದ್ರೆ ಹೊರಗೆ ಎಲ್ಲರ ಪಾರ್ಟಿ ಮಾಡೋಗಂದ್ರೆ ಭಾಳ ಅದ್ಭುತ ನಮ್ಮ ಬಸವಣ್ಣರು ಇನ್ನೊಂದು ಪ್ರಶ್ನೆ ಇವ್ರು ಟಿಕ್ ಟಾಕ್ಲಕ್ಕೆ ಭಾಳ ಮಜ ಬಂದದ್ರಿ ನನಗೆ ಭಾಳ ಲೈಕ್ ಆಗ್ಯದ ಯಾವುದೇಳಿರಿ ಚಂದ್ರನ ಮೇಲೆ ಮೊಟ್ಟ ಮೊದಲು ಕಾಲಿಟ್ಟು ಮನುಷ್ಯ ಯಾರು ನಾ ಒಂದು ಸಲ ಕೇಳಿದಪ್ಪ ನಾ ಒಂದು ಸುಮ್ಮ ಒಂದು ನಾಲ್ಕು ಒಂದು ನಾಲ್ಕು ಪ್ರಶ್ನೆ ಕೇಳಿ ಒಂದು ಹುಡುಗರಿಗೆ ರಂಜೂಸ್ ಹಬ್ಬ ಅಂತ ಹೇಳಿ ಒಂದು ಕನ್ನಡ ಶಾಲಿ ಕಲಿತು ಕರ್ಸಿದ್ದಿರಿ ನನಗೂ ಒಬ್ಬನಿಗೆ ಕೇಳ್ದನ ಹಾಂ ಚಂದ್ರನ ಮೇಲೆ ಮೊದಲ ಹೆಜ್ಜೆಟ್ಟ ವ್ಯಕ್ತಿ ಯಾರಪ್ಪ ಅಂತ ಕೇಳಿದ್ರೆ ಮುಂದೊಬ್ಬ ಬಂದು ಎದ್ದು ಸರ್ ಸ್ಯಾರೇ ನೀನು ಅಂಗಟಂಗ್ರಿ ಸರ್ರ ಹಾಂ ಕರೆಕ್ಟ್ ಐತಿ ಬ ಶಾಣ್ಯಾದ್ರು ಸರ್ ಇವ ಅಂತ ಹೇಳಿ ಕೇಳ್ದನ ಅವ್ರಿ ಸರಿ ಸರ್ ನಾವು ಕೂಡ ಹೋಗಿದ್ದೆವು ಎಕ್ಚುಲಿ ಹೋದಿಲ್ಲ ಕರೆಕ್ಟ್ ಹಾಂ ಹಾಂ ಅದು ಯಾವುದ್ರಿ ಶಿವ್ಣಿಗಿ ಶಿವಣ್ಗಿ ಒಳಗೆ ರೀ ಶಿವಣ್ಗೆ ತರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿವಣಗಿ ಅಂತ ಹೇಳಿತ್ರಿ ಅಲ್ಲಿ ಹೋಗಿದ್ವಿ ಸಣ್ಣ ಕೂಸಿಂತ ಐತ್ರಿ ಎದ್ದು ನಿಂತು ಹೇಳ್ದ ಅವಾಗ ಗೊತ್ತಾಯ್ತು ನಮ್ಗೆ ಹೆಂಗಂದ್ರೆ ಚಂದ್ರ ಈಗ ಇವರು ಬಾಹ್ಯಾಕಾಶದ ಬಗ್ಗೆ ವಿಚಾರ ಮಾಡ್ತಾರ ಶಾನೆ ವ್ಯಕ್ತಿ ಶಾಣೆ ಹುಡುಗರು ಅವಳು ನೀಲ ಅಂತಂದ ಕರೆಕ್ಟ್ ಉತ್ತರ ಕರೆಕ್ಟ್ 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 ಆಯ್ತು ಒಂದೇದ ಮೊದಲ ವ್ಯಕ್ತಿ ಅವನೇ ಅಂತಂದ್ರೆ ಇಟ್ರಪ್ಪ ಅಂತ ಕೇಳಿದೆ ನಾ ರೀ ಸರ ಒನೇದವನೆ ಇಟ್ಟಾನಂದ್ರೆ ಎರಡನೇ ಅವನೇ ಇಡಬೇಕಲ್ರಿ ಏನು ಕುಂಟಗೋ ತಗೋತೇನೆ ಸರ್ ಇದ್ಕದ ಹೀಗೆ ಹಾಂ ಏನು ಕುಂಟಾಗ ಕುಂಟಗೋ ತಗೊತಾನಿ ಅದ್ಕದ ಅಲ್ಲ ಬರೋಬ್ ಆಯ್ತು ಒಂದು ಅವ್ನು ಕನ್ಫ್ಯೂಸ್ ಆಗೈತೆ ರೀ ಕುಂಟಗೋ ಅಂದ್ರೆ ಎರಡನೇ ಅವನೇ ಇಡಬೇಕಲ್ಲ ಮೂರ ಮೂರನೇದವ್ರು ಯಾರು ಹಿಡಂಗಿಲ್ಲ ಅಂದ್ರೆ ಎರಡನೇದವ್ರು ಯಾರು ಇಟ್ಟರಪ್ಪ ಅಂತ ನಾ ಕೇಳೀನಿ ಫಸ್ಟ್ನಿಂದ ನೀಲಿ ಅಂಶ ಎರಡನೇದವ್ರು ಇಟ್ಟರೆ ಮೂರನೇ ಇಟ್ಟರೆ ಎಟ್ಟು ಹದಿನೇಳು ಇಟ್ಟರೆ ಮತ್ತೆ ಹೊಳ್ಳಿ அதுக்கு அவன்கிட்ட எட்னதல் ஒன்னு அவன் மத்தவர மனுஷ விசாரித்தி அந்த வியாத மனுஷ ನೋಡಿ ನಾವು ಸ್ವಲ್ಪ ವಿಚಾರ ಮಾಡಿ ಹೇಳ್ತೀನಿ ರೀ ಆಮೇಲೆ ಒಂದು ತಾಸು ಬಿಟ್ಟು ಅಂತಂದ್ರೆ ವಿಚಾರ ಏನು ಏನು ಇರ್ಬೇಕ್ ರೀ ಏನೂ ಇಲ್ಲ ಸ್ವಲ್ಪ ಮನ್ಯಾಗ ಹೆಂಡತಿ ಮನ್ಷ ಇರ್ತಾನ ಅದು ಹೆಂಡ್ತಿ ಕೇಳಿ ಹೇಳ್ತೀನಿ ಆಯ್ತು ನಂಗೆ ಅದು ಬಿಟ್ಟೇನಿಲ್ಲ ಅದೆಲ್ಲ ನಮ್ಮ ಅಂಕಲ್ ಒಣ ನೀ ಕಾಲೇಜ್ದಾಗ ಇದ್ದಾಗ ಒಂದು ಹುಡುಗಿ ಏನೋ ಕೇಳಿದ್ವತ್ತಲ್ಲ ಪಲೆ ನಿನಗೆ ಏನತ್ರಿ ಕಾಲೇಜ್ದಾಗ ಐವತ್ತು ಹುಡುಗರು ಇದ್ದರು ಎಲ್ಲಾರು ಬಿಟ್ಟು ನಿಲ್ಲಿಗೆ ಬಂದು ಕೇಳಿದಲ್ಲ ಇದು ಬೇಕು ಅನವನ ಹಾಂ ಕಾಲೇಜನಾಗ ನಲ್ವತ್ತು ಹುಡುಗ್ರು ಇದ್ದರಿ ಅಣ್ಣಾರ ಹಾಂ ರೀ ಆದರೂ ಕಾವೇರಿ ಬಂದು ನನಗೆ ಕೇಳಿದ್ರಿ ಏನಂತ ಕೇಳಿದ್ರು ಏನಾಗ್ತಂಗಾರ ಅದಾರ ಏನಿಲ್ಲ ಅಂತ ಹೇಳಿ ನೋಡ್ರಿ ಎಟ್ರಿ ಮೇಕಿಲ್ ಇತ್ತಿರ್ಬೇಕು ಕಾಲೇಜ್ ತೆಗೀವ್ರು ಇಲ್ಲ ಪುರಾ ಪರಭಟನೆ ಪರಿಗಟ್ಟನೆ ಓಕೆ ಬರ್ಲಿ ಒಂದು ಜೋರಾದ ಚಪ್ಪಾಳೆ ಥ್ಯಾಂಕ್ ಯು ಇವರು ಇನ್ನಷ್ಟು ಕಾಮಿಡಿ ಇನ್ನಷ್ಟು ಸ್ಕಿಟ್ ಗಳನ್ನ ಹಾಗು ಒಂದು ಗೊಂಬಿ ರೀ ಕುಯ್ಯ ಒಂದು ಗೊಂಬೆ ಅದ ಗೊಂಬಿ ಜೋಡಿನೂ ನಿಮ್ಗೆ ರಂಜಿಸ್ಲಿಕ್ಕೆ ಬರ್ತಾ ಇದಾರೆ ಹಾಗೇನೆ ಇವರು ಬರೀ ಕಾಮಿಡಿ ಆರ್ಟಿಸ್ಟ್ ಅಲ್ಲ ಅದ್ಭುತವಾದ ಗಾಯಕರು ಶಬೀರ್ ಡಾಂಗಿಯವರ ವಾಯ್ಸ್ ಕಿತ್ ಇಟ್ಟಂಗೆ ಇವ್ರಿಗೂ ಶಬೀರ್ ಡಾಂಗಿಯವರ ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ ಥ್ಯಾಂಕ್ ಯು ಇನ್ನಷ್ಟು ಹೇಳ್ತೀರಿ ಹೇಳ್ರಿ ಏನಿಲ್ಲ ಹೇಳಂತ ಏನ್ರಿ ಮುಂದಿನ ಸಂಧಿ ಒಳಗೆ ಮತ್ತೆ ಮುಂದಿನ ಸಂದಿಗೆ ಹಾಂ ಆದ್ರೆ ಒಂದು ಈಗ ಒಂದು ಹಾಡು ತಗೊಂಬರ್ತೀನಿ ಒಂದು ಅಪೇಕ್ಷೆ ನನಗೊಂದು ಸಣ್ಣ ಹಾಡು ಅಪೇಕ್ಷೆ ಅದ ರೀ ಯಾವುದು ರೀ ಬಾರ್ನ್ಯಾಗ ಮಾಲ್ ನನ್ನ ಕೈಲಿ ಬಿಲ್ ಕೊಡಿಸಿ ಹಾಂ ಒಳಗೆ ಸ್ವಲ್ಪ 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 ಬೇಗ ಅದಾವ ಹೊಟ್ಯಾಗ ಹೋಗ್ಬೇಕಂಬ ಅಂತ ಮಾಲ್ ಹುಡಿಸಿ ನನ್ನ ಕೈಲಿ ಬಿಲ್ ಕೊಡಿಸಿ ಮೋರ್ಯಾಗ ಬಿಟ್ಟು ಅದೇ ಏ ಮಳ ಮಗನ ಸ್ನಾಚ ತರತೆ ನಂತ ಕಂಟ್ಯಾಗ ನನ ಬಿಟ್ಟ ಮತ್ತೊಬ್ಬರ ಆಫರದಾಗ ಕುಡಿಯಕ ಕುಂತಿ ಮಾಡ ಬ್ಯಾಡ್ರೋ ಇಂಥ ದೋಸ್ತಿ ಕುಡಿಯಂಗಾದ್ರ ಕುಡಿರೋ ಜಾಸ್ತಿ ಬೇಕಂದರ ಹೇಳ್ತಿದ್ನಿ ಪಾಕಿಟ ಮಾಲ ಏ ಹುಸುಳೆ ಮಗನ ನಂಬಲಂಗನಿಂದ ಪುಗುಟ್ಟೆ ಕುಡದನ್ನ ಯಾಕೆ ಹಿಂಗ ಮಾಡ್ದಿ ನನ್ನ ಕಿಶೆ ಖಾಲಿ ಮಾಡ್ದಿ ಹೌದಲ್ಲ ಥ್ಯಾಂಕ್ ಯು ಇದು ನಮ್ಮ ಹುಡುಗರಿಗೋಸ್ಕರ ಅಟ್ಟೆ ಸ್ವಲ್ಪ ಸೀರಿಯಸ್ ಆಗಿ ದೇವ್ರು ತೋಳೋಕ್ ಹಿಂಗೆ ಹಿಂಗೇ ಇರ್ತಾವ ಸ್ವಲ್ಪ ಕೆಲವೊಂದು ಅಟ್ಟೆ ಭಾಳ ಇರಲ್ಲ ಬರ್ತೀನಿ